ನಮಸ್ತೆ. ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ, ಕೃಷ್ಣ ಪಕ್ಷ. ಇವತ್ತು ಮಂಗಳವಾರ ಮಾತ್ರವಲ್ಲದೆ ಷಷ್ಠಿಯೂ ಕೂಡಿ ಬಂದಿದೆ. ಆದರೂ ಷಷ್ಠಿ ಏಳು ಗಂಟೆ ಐದು ನಿಮಿಷ ಹದಿನಾರು ಸೆಕೆಂಡ್ವರೆಗಿದೆ. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿ. ಕುಜದೋಷ ಇರುವವರು ಕುಜದೋಷಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಬೆಳಗ್ಗೆನೆ ಏಳು ಗಂಟೆ ಆರು ನಿಮಿಷದ ನಂತರ ಸಪ್ತಮಿ ಬರುತ್ತದೆ. ಸಪ್ತಮಿ ಮಾತ್ರ ಅಲ್ಲ, ಇವತ್ತು ಅಷ್ಟಮಿಯೂ ಬರುತ್ತೆ. ಹಂಗಾಗಿ ಮೂರು ತಿಥಿ ಇದೆ ಇವತ್ತು. ಮೂರು ತಿಥಿ ಇರೋದರಿಂದ ಬೆಳಗ್ಗೆ ಬೆಳಗ್ಗೆ ಅಂತಂದರೆ ಏಳು ಆರುಗೆ ಷಷ್ಠಿ ಮುಗಿದೋಗುತ್ತದೆ. ಆಮೇಲೆ ಸಪ್ತಮಿ, ಆಮೇಲೆ ಅಷ್ಟಮಿ ಅಂತ ಮೂರು ತಿಥಿ ಅಂತಂದಿವೆ. ಈ ಮೂರು ತಿಥಿಗಳಲ್ಲಿ ಸಪ್ತಮಿ ಇರುವವರೆಗೂ ಶುಭವಾಗಿರುತ್ತದೆ. ಆದರೂ ಇದರಲ್ಲಿ ನಕ್ಷತ್ರ ಶುಭವಾಗಿದೆಯಾ ಅಂತ ನೋಡಬೇಕು. ಬೆಳಗ್ಗೆ ಇರುವಂಥ ನಕ್ಷತ್ರ ಉತ್ತರಾಷಾಢ, ಇದು ಮಹಾರಿಷ್ಟ ಸಂತುಷ್ಟಿ, ಪರವಾಗಿಲ್ಲ, ಮೋಸ ಇಲ್ಲ. ಅಂದರೆ ಇದು ರಾತ್ರಿ, ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಹತ್ತು ನಿಮಿಷದವರೆಗೂ ಈ ಉತ್ತರಾಷಾಢ ನಕ್ಷತ್ರ. ಆ ನಂತರ ಬರುವಂಥದ್ದು ನಕ್ಷತ್ರ ಬದಲಾಗುತ್ತದೆ, ಶ್ರವಣ ನಕ್ಷತ್ರ. ಉತ್ತರಾಷಾಢ ಇರುವವರೆಗೂ ಪರವಾಗಿಲ್ಲ. ಆ ನಂತರ ಶ್ರವಣ ಬಂದ ಮೇಲೆ ಧನಹಾನಿ ಅಂತ ಬರುತ್ತದೆ. ಆದರೂ ಅದು ಬೆಳಗಿನ ಜಾವನೇ, ಆದ್ದರಿಂದಾಗಿ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳುವಂಥದ್ದಿಲ್ಲ. ಇವತ್ತಿನ ದಿನಕ್ಕೆ ಸಪ್ತಮಿಯಲ್ಲಿ ಎಲ್ಲವೂ ಒಳ್ಳೆಯ ಕಾರ್ಯಗಳನ್ನು ಮಾಡ್ಕೋಬೋದು. ಅಷ್ಟಮಿ ಬರುವ ಸಮಯದಲ್ಲಿ ಮಾತ್ರ ಗಮನ. ಆದರೂ ಅದು ಖಂಡಿತವಾಗಿಯೂ ಲೇಟಾಗಿ, ಅಂದರೆ ಬೆಳಗಿನ ಜಾವದಲ್ಲೇ ಬರುತ್ತದೆ. ಈ ರೀತಿ ಇರೋದರಿಂದ ಇವತ್ತು ಹೆಚ್ಚಿನ ಯೋಚನೆಗಳಿಲ್ಲ, ಕೆಲವು ಒಳ್ಳೆಯ ಕಾರ್ಯಗಳನ್ನು ಮಾಡ್ಬೋದು. ನಾನು ಫಸ್ಟ್ ಹೇಳಿದಂತೆ ಷಷ್ಠಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ, ಸಪ್ತಮಿಯಲ್ಲಿ ಸೂರ್ಯನ ಪೂಜೆ ಮಾಡ್ಬೋದು. ಕೆಲವು ಸಮಯಗಳಲ್ಲಿ ನಾವು ನೋಡಿರ್ತೀವಿ ರಥಸಪ್ತಮಿ ಅಂತ ಬರುತ್ತದೆ. ಆದರೆ ರಥಸಪ್ತಮಿ ಅಂತಲ್ಲ, ಪೂಜೆಗಳು ಮಾಡೋಕ್ಕೆ ಉತ್ತಮ ದಿನ ಸೂರ್ಯನಿಗೆ. ಸೂರ್ಯನ ಪರಿಹಾರಗಳನ್ನು ಖಂಡಿತವಾಗಿಯೂ ಮಾಡಬಹುದು. ಇಷ್ಟೆಲ್ಲ ನೋಡ್ಕೊಳ್ಳಿ, ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಇವತ್ತಿನ ಮತ್ತಷ್ಟು ವಿಶೇಷಗಳು ಅಂತಂದರೆ ನಕ್ಷತ್ರ ಪಾದಗಳು. ಬೆಳಗ್ಗೆ ಅಂತಂದರೆ ರಾಶಿ ಬಂದು ಧನುಸು ರಾಶಿ ಹತ್ತು ಮೂವತ್ತಾರುವರೆಗೂ. ಆನಂತರ ಯಾರು ಮಕ್ಕಳು ಹುಟ್ಟಿದ್ರೆ ಮಕರ ರಾಶಿ. ಬೆಳಗ್ಗೆ ಐದು ಐವತ್ತೊಂಬತ್ತರಿಂದ ಹತ್ತು ಮೂವತ್ತಾರುವರೆಗೂ ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ. ಹತ್ತು ಮೂವತ್ತಾರು ಮೇಲೆ ಸಂಜೆ ನಾಲ್ಕು ಇಪ್ಪತ್ತೊಂಬತ್ತುವರೆಗೂ ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದ. ಸಂಜೆ ನಾಲ್ಕು ಇಪ್ಪತ್ತೊಂಬತ್ತನ ಮೇಲೆ ಹತ್ತು ಇಪ್ಪತ್ತು ರಾತ್ರಿಯವರೆಗೂ ಉತ್ತರಾಷಾಢ ನಕ್ಷತ್ರ ಮೂರನೇ ಪಾದ. ರಾತ್ರಿ ಹತ್ತು ಇಪ್ಪತ್ತು ಮೇಲೆ ಬೆಳಗಿನ ಜಾವ ನಾಲ್ಕು ಗಂಟೆ ಒಂಬತ್ತು ನಿಮಿಷದವರೆಗೂ ಉತ್ತರಾಷಾಢ ನಕ್ಷತ್ರ ನಾಲ್ಕನೇ ಪಾದ. ಆ ನಂತರ ಶ್ರವಣ ನಕ್ಷತ್ರ ಒಂದನೇ ಪಾದ.
ಪಾದಗಳನ್ನು ನೋಡಿಕೊಂಡು ಜನನವಾಗುವ ಮಗುವ ವಿಷಯವನ್ನು ನೋಡ್ಕೋಬೋದು. ಅವರವರು ಯಾವ ನಕ್ಷತ್ರ ಪಾದಗಳಲ್ಲಿ ಹುಟ್ಟಿದರೋ ಅವರು ಕೂಡ ಈ ವಿಷಯಗಳಲ್ಲಿ ಗಮನಿಸಿ. ಇವತ್ತಿನ ವಿಶೇಷವಾಗಿ ಮತ್ತಷ್ಟು ವಿಶೇಷಕ್ಕೆ ಬರೋಣ. ಇರೋದರಲ್ಲಿ ಒಳ್ಳೆ ಟೈಮ್ ಅಂತ ನೋಡಿದ್ರೆ ಆರು ಐವತ್ತಾರರಿಂದ ಎಂಟು ಇಪ್ಪತ್ತೆಂಟು ಬೆಳಗ್ಗೆ, ಹತ್ತು ನಲವತ್ತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತೊಂಬತ್ತು, ಮಧ್ಯಾಹ್ನ ಎರಡು ಗಂಟೆ ಏಳು ನಿಮಿಷದಿಂದ ಮೂರು ಇಪ್ಪತ್ತ್ನಾಲ್ಕು, ಸಂಜೆ ಐದು ಗಂಟೆ ಎರಡು ನಿಮಿಷದಿಂದ ರಾತ್ರಿ ಒಂಬತ್ತು ಇಪ್ಪತ್ತ್ನಾಲ್ಕು, ರಾತ್ರಿ ಹನ್ನೊಂದು ನಲವತ್ತೊಂಬತ್ತರಿಂದ ಬೆಳಗ್ಗೆ ಆಗುವವರೆಗೂ ಚೆನ್ನಾಗಿರುತ್ತದೆ. ಇದು ಇರೋದರಲ್ಲಿ ಒಳ್ಳೆಯ ಟೈಮ್. ಇವತ್ತು ವೃಷಭ ರಾಶಿಯವರಿಗೆ ಚಂದ್ರಾಷ್ಟಮವಿದೆ ಬೆಳಗ್ಗೆ ಐದು ಐವತ್ತೊಂಬತ್ತರಿಂದ. ವೃಷಭ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು. ಕೃತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದದಲ್ಲಿ ಹುಟ್ಟಿದವರಿಗೂ, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಮೃಗಶೀರ್ಷ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದದಲ್ಲಿ ಹುಟ್ಟಿದವರಿಗೆ ದೋಷ ಉಂಟು. ಬೆಳಗ್ಗೆ ಐದು ಐವತ್ತೊಂಬತ್ತರಿಂದ ಆರು ಐವತ್ನಾಲ್ಕುವರೆಗೂ ಮೃತ್ಯು ಇದೆ. ಇದು ಪ್ರತಿಯೊಬ್ಬರು ಗಮನಿಸಬೇಕಾಗಿರುವ ವಿಷಯ. ಎಂಟು ಮೂವತ್ತು ಮೇಲೆ ಒಂಬತ್ತು ಇಪ್ಪತ್ತೊಂದುವರೆಗೂ ದುರ್ಮುಹೂರ್ತ, ಒಂಬತ್ತು ಎಂಟರಿಂದ ಹತ್ತು ನಲವತ್ತೆರಡುವರೆಗೂ ಯಮಕಂಡ ಕಾಲ. ಅಷ್ಟರಲ್ಲೇ ಹತ್ತು ನಲವತ್ತೆರಡುವರೆಗೂ ಯಮಕಂಡ ಕಾಲವಿದೆ. ಅದು ಮುಗಿಯೋ ಅಷ್ಟರಲ್ಲೇ ಹತ್ತು ಮೂವತ್ತಾರರಿಂದ ಮಿಥುನ ಚಂದ್ರಾಷ್ಟಮ, ಅಂದರೆ ಮಿಥುನ ರಾಶಿಯವರಿಗೆ ಚಂದ್ರಾಷ್ಟಮ, ಅಂದರೆ ಮಿಥುನ ರಾಶಿಯವರಿಗೆ ಅಶುಭ ಸಮಯ. ಮಿಥುನ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಮೃಗಶೀರ್ಷ ನಕ್ಷತ್ರ ಮೂರು ನಾಲ್ಕು, ಆರುದ್ರ ನಕ್ಷತ್ರದ ನಾಲ್ಕು ಪಾದಗಳು, ಪುನರ್ವಸು ನಕ್ಷತ್ರದ ಒಟ್ಟು ಮೂರು ಪಾದಗಳು. ನಕ್ಷತ್ರದ ವಿಷಘಟಿಕಾ ಕಾಲ ಹನ್ನೆರಡು ಮೂವತ್ತೊಂದರಿಂದ ಮಧ್ಯಾಹ್ನ ಎರಡು ಐದುವರೆಗೂ ಅಶುಭ ಸಮಯವಿದು. ಮಧ್ಯಾಹ್ನ ಮೂರು ಇಪ್ಪತ್ತಾರು ಮೇಲೆ ಸುಮಾರು ಐದು ಗಂಟೆವರೆಗೂ ರಾಹುಕಾಲ. ರಾತ್ರಿ ಒಂಬತ್ತು ಇಪ್ಪತ್ತಾರರಿಂದ ಹತ್ತು ಐವತ್ತೊಂದುವರೆಗೂ ವಿಷಕಾಲ. ವಿಷಕಾಲ ಮುಗಿಯೋ ಅಷ್ಟರಲ್ಲೇ ರಾತ್ರಿ ಒಂಬತ್ತು ನಲವತ್ತರಿಂದ ಹನ್ನೊಂದು ನಲವತ್ತೇಳುವರೆಗೂ ಮೃತ್ಯು ಇದೆ. ಇದೆಲ್ಲ ಅಶುಭ ಸಮಯಗಳು, ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಈ ದಿನದಲ್ಲಿ ಯಾರಿಗೆ ಹೆಂಗಿದೆ ಅಂತ ನೋಡಬಿಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಹತ್ತು ಮೂವತ್ತಾರುವರೆಗೂ ವಿಪತ್ತು ಉಂಟು, ಆಮೇಲೇನೂ ವಿಪತ್ತು, ಆದ್ದರಿಂದ ಎಚ್ಚರ.
ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಸಂಪತ್ತಿದೆ. ಸ್ವಲ್ಪ ಕಾರ್ಯಗಳು ತಡೆ ಉಂಟು ಹತ್ತು ಮೂವತ್ತಾರವರೆಗೂ. ಆ ನಂತರ ಆ ದೋಷವೂ ಕೂಡ ದೂರವಾಗುತ್ತದೆ. ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ, ಜನ್ಮತಾರೆಯು ಕಾರ್ಯ ತಡೆಯೂ ಉಂಟು ಇವತ್ತೆಲ್ಲ. ಆದರೂ ಹತ್ತು ಮೂವತ್ತಾರು ಮೇಲೆ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಉಂಟಾಗುತ್ತದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಇದರಲ್ಲಿ ಮೇಷರಾಶಿ ವೃಷಭ ರಾಶಿ ಎರಡಕ್ಕೂ ಒಂದೇ ಥರನೇ ಇರ್ತದೆ, ಸ್ವಲ್ಪ ವ್ಯತ್ಯಾಸ ಬರುತ್ತದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಅವರಿಗೂ ಚ ಜನ್ಮ ತಾರೇನೆ. ಆದ್ದರಿಂದಾಗಿ ಇವತ್ತಿನ ದಿನ ಯಾರ್ಕಾರು ಆಗದೇ ಇರುವವರಿಗೆ, ಅಂದರೆ ನಡೆಯಲಾರದ, ಕಣ್ಣು ಕಾಣದ ಅಥವಾ ಅಂಗವಿಕಲರಿಗೆ ಸಹಾಯ ಮಾಡಿ, ಅದರಿಂದಾಗಿ ಕೆಲವು ಕಾರ್ಯಗಳಲ್ಲಿ ತೊಂದರೆ ಇದ್ರೂ ಸರಿ ಹೋಗುತ್ತದೆ. ನಂತರ ನೋಡುವಂಥದ್ದು ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಪರಮಮಿತ್ರ ತಾರೆ ಉಂಟು. ಆದ್ದರಿಂದ ಮಿತ್ರರಿಂದ ಸಹಾಯವಿದೆ. ಹಿಂದೆ ಏನಾದರೂ ನೀವು ಮಾಡಿದರೆ ಕೇಳಿ ಪಡ್ಕೋಬೋದು. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಮಿತ್ರಧಾರೆ, ಆದ್ದರಿಂದಾಗಿ ಖಂಡಿತ ದಿನ ಉತ್ತಮವಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಮಿತ್ರಧಾರೆ, ಸುಖವೂ ಉಂಟು ಹತ್ತು ಮೂವತ್ತಾರವರೆಗೂ. ಆಮೇಲೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಇದರಲ್ಲಿ ಜನನವಾದ ನಿಮಗೆ ಈ ದಿನ ಟೆನ್ಷನ್ ಇದೆ, ಅಷ್ಟೊಂದು ಒಳ್ಳೆಯ ದಿನವಲ್ಲ, ಎಚ್ಚರವಾಗಿರಬೇಕಾಗ್ತದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಒಂದು ಎರಡು ಮೂರು ಪಾದಗಳಲ್ಲಿ ಹುಟ್ಟಿದವರಿಗೆ ಅನುಕೂಲ ಉಂಟು. ಹತ್ತು ಮೂವತ್ತಾರವರೆಗೆ ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ಆರೋಗ್ಯ ಮಾತ್ರ ನೋಡ್ಕೊಳ್ಳಿ, ಮಿಕ್ಕದೇನು ತೊಂದರೆಗಳಿಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ನಾಲ್ಕನೇ ಪಾದ ಅನುಕೂಲವಿದೆ, ಶತ್ರುನಾಶ ಶುಭವಾಗಿದೆ ಈ ದಿನ ನಿಮಗೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪ್ರತ್ಯೇಕ್ತಾರೆ, ಶತ್ರುನಾಶ. ಪ್ರತ್ಯೇಕ ಅಂತಂದರೆ ಅನುಕೂಲವಿಲ್ಲದ ದಿನವಿದು, ಎಚ್ಚರ ಗಮನ ಕೊಡಬೇಕು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಕ್ಷೇಮವಿದೆ, ಶತ್ರುನಾಶವಿದೆ, ಶುಭವಾಗಿದೆ ಈ ದಿನ. ಮಕಾ ನಕ್ಷತ್ರ ಸಿಂಹರಾಶಿ, ವಿಪತ್ತು ಉಂಟು, ಏಟು ಗಾಯಗಳಿದೆ, ಜಾರುವ ಬೀಳುವ ದಿನವಿದು. ನಂತರ ನೋಡುವಂಥದ್ದು ಪುಬ್ಬ ನಕ್ಷತ್ರ ಸಿಂಹರಾಶಿ, ಸಂಪತ್ತು ಉಂಟು, ಬರಬೇಕಾದ ದುಡ್ಡನ್ನು ವಸೂಲಿ ಮಾಡ್ಬೋದು, ತೊಂದರೆಗಳಿದ್ದರೂ ಸರಿ ಹೋಗುತ್ತದೆ. ಉತ್ತರ ನಕ್ಷತ್ರ ಸಿಂಹರಾಶಿ, ಜನ್ಮತಾರೆಯು ಕಾರ್ಯವಿಘ್ನವೂ ಉಂಟು, ಅಷ್ಟೊಂದು ಶುಭ ದಿನವಲ್ಲ, ಮಾತುಗಳಲ್ಲಿ ಎಚ್ಚರ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಜನ್ಮತಾರೆ, ರೋಗ ಭಯವೆಲ್ಲ ಉಂಟು, ಆದ್ದರಿಂದಾಗಿ ತಲೆ ಸ್ನಾನ ಮಾಡಿ ದೇವರಲ್ಲಿ ಪೂಜೆ ಮಾಡಿಕೊಳ್ಳಿ, ದೇವರಿಗಾಗುವಂಥ ಖರ್ಚುಗಳನ್ನು ಮಾಡಬಹುದು. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಪರಮಮಿತ್ರಧಾರೆ, ರೋಗ ಭಯವೆಲ್ಲ ಉಂಟು, ಮಿತ್ರಧಾರೆ ಉಂಟು, ಆದರೂ ಆರೋಗ್ಯ ಮಾತ್ರನೇ ಎಚ್ಚರವಾಗಿರಬೇಕಾಗ್ತದೆ. ಚಿತ್ತ ನಕ್ಷತ್ರ ಕನ್ಯಾ ರಾಶಿ, ಮಿತ್ರಧಾರೆಯು ರೋಗ ಭಯವೂ ಇದೆ, ಆದ್ದರಿಂದ ಖಂಡಿತವಾಗಿ ಕೆಲವು ಕಾರ್ಯಗಳಲ್ಲಿ ಸಕ್ಸಸ್ ಉಂಟು. ಚಿತ್ತ ನಕ್ಷತ್ರ ತುಲಾರಾಶಿ, ಮಿತ್ರಧಾರೆ, ದ್ರವ್ಯ ಲಾಭ, ಶುಭವಾಗಿದೆ ಈ ದಿನ.
ಸ್ವಾತಿ ನಕ್ಷತ್ರ ತುಲಾರಾಶಿ, ಟೆನ್ಷನ್ ಉಂಟು, ದ್ರವ್ಯ ಲಾಭಗಳು ಉಂಟು, ಟೆನ್ಷನ್ ಬಿಟ್ಟುಬಿಡಿ, ಖಂಡಿತವಾಗಿಯೂ ಲಾಭಕ್ಕೂ ತೊಂದರೆ ಇಲ್ಲ. ವಿಶಾಖ ನಕ್ಷತ್ರ ತುಲಾರಾಶಿ, ಅನುಕೂಲವಿದೆ, ಲಾಭವೂ ಇದೆ, ಆದ್ದರಿಂದ ತೊಂದರೆ ಇಲ್ಲ, ಶುಭವಾಗಿದೆ ಈ ದಿನ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಅನುಕೂಲ ಉಂಟು, ಆದರೂ ಧನಹಾನಿ ಇರೋದರಿಂದ ಹಣಕಾಸಿನ ವಿಷಯದಲ್ಲಿ ಹತ್ತು ಮೂವತ್ತಾರವರೆಗೂ ಎಚ್ಚರ, ಆ ನಂತರ ಶುಭವಾಗಿದೆ ಎಲ್ಲವೂ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಪ್ರತ್ಯೇಕ್ತಾರೆ, ಧನಹಾನಿ ಹತ್ತು ಮೂವತ್ತಾರವರೆಗೂ ಅಧಿಕವಾದ ದೋಷ ಉಂಟು, ಆಮೇಲೆ ಶುಭವಾಗಿರುತ್ತದೆ. ನಂತರ ನೋಡುವಂಥದ್ದು ಇವತ್ತಿನ ದಿನ ಪ್ರಕಾರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತವಾಗಿ ಕ್ಷೇಮವು ಧನಹಾನಿಯೂ ಇದೆ. ಧನಹಾನಿ ಅಂತಂದಾಗ ಹಣಕಾಸು ವಿಷಯದಲ್ಲಿ ಖಂಡಿತವಾಗಿ ಗಮನ. ಮೂಲ ನಕ್ಷತ್ರ ಧನುಸು ರಾಶಿ, ವಿಪತ್ತು ಉಂಟು, ಶರೀರ ಸುಖವೂ ಇದೆ, ಆದ್ದರಿಂದ ಗಾಡಿಗಳಲ್ಲಿ ಹುಷಾರು, ಮೆಟ್ಲತ್ತವರೆಲ್ಲ ಹುಷಾರಾಗಿರಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಸಂಪತ್, ಶರೀರ ಸುಖ ಎಲ್ಲವೂ ಕೂಡಿ ಬಂದಿದೆ, ಶುಭವಾಗಿದೆ ಈ ದಿನ. ಹತ್ತು ಮೂವತ್ತಾರನ ಮೇಲೆ ಹಣಕಾಸು ವಿಷಯ ಎಚ್ಚರ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಜನ್ಮತಾರೆ, ಶರೀರ ಸುಖ ಎರಡು ಕೂಡಿ ಬಂದಿರುವ ದಿನವಿದು. ಆದ್ದರಿಂದಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಸಕ್ಸಸ್ ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಜನ್ಮತಾರೆಯು ಧನವ್ಯಯವೂ ಕೂಡಿ ಬಂದಿರುವ ದಿನವಿದು, ಎಚ್ಚರವಾಗಿರಿ. ಶ್ರವಣ ನಕ್ಷತ್ರ ಮಕರ ರಾಶಿ, ಪರಮಮಿತ್ರಧಾರೆ, ಧನವ್ಯಯ ಇಷ್ಟೆಲ್ಲ ಉಂಟು. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ, ಧನವ್ಯಯ ಇಷ್ಟೆಲ್ಲ ಕೂಡಿ ಬರುವ ಸಮಯವಿದು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆ, ಇಷ್ಟಾರ್ಥ ಸಿದ್ಧಿ, ಹಂಗಾಗಿ ಶುಭವಾಗಿದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಟೆನ್ಷನ್, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿದೆ, ಟೆನ್ಷನ್ ಬಿಟ್ಬಿಡಬೇಕು. ಬಿ ಪಿ ಮಾತ್ರೆಯನ್ನು ಸರಿಯಾಗಿ ತಗೊಳ್ಳಿ ತಗೊಳ್ಳೋವರು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಅನುಕೂಲ, ಕೆಲಸ ಕಾರ್ಯ ಅಭಿವೃದ್ಧಿ, ಲಾಭ ಹೆಚ್ಚಾಗುವಂಥದ್ದೆಲ್ಲ ಸಮಯವಿದು. ಉತ್ತರ ಭಾದ್ರ ನಕ್ಷತ್ರ ಮೀನರಾಶಿ, ಖಂಡಿತವಾಗಿ ಇವತ್ತು ಅನುಕೂಲವಿಲ್ಲದ ತೊಂದರೆಗಳು ಬರುವ ಸಮಯ, ಆದ್ದರಿಂದ ಹೆಚ್ಚಾಗಿ ಗಮನ ಕೊಡಬೇಕಾಗ್ತದೆ. ರೇವತಿ ನಕ್ಷತ್ರ ಮೀನರಾಶಿ, ಕ್ಷೇಮವು, ಕೆಲಸ ಕಾರ್ಯಗಳ ಅಭಿವೃದ್ಧಿಯು ಶುಭವಾಗಿ ಇರುವಂಥ ಸಮಯವಿದು. ಶುಭವನ್ನು ಖಂಡಿತವಾಗಿಯೂ ನಾವು ಪಡ್ಕೋಬೇಕು.